ಧರ್ಮಸ್ಥಳ ಜನಜಾಗೃತಿ ಯಾತ್ರೆ.
ಹರಿ ಓಂ, ನಮಸ್ತೆ. ನಾನು ದಯಾನಂದ ಸಕಲೇಶಪುರ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ, ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ 290 ದೇವಸ್ಥಾನಗಳ ಒಂದು ಯಾತ್ರೆಯನ್ನು ಹೊರಟಿದ್ದೀವಿ. ಇವಾಗ ನಾವು 52ನೇ ಕ್ಷೇತ್ರಕ್ಕೆ ಬಂದಿದ್ದೀವಿ. ಈ ಗ್ರಾಮದ ಹೆಸರು ನಿಲುವಾಗಿಲ್ಲು ಅಂತ ಹೇಳ್ಬಿಟ್ಟು ಮದ್ದೂರು ತಾಲೂಕು, ಮಂಡ್ಯ ಡಿಸ್ಟಿಕಲ್ಲಿ ಬರುತ್ತೆ. ಬನ್ನಿ, ದೇವಸ್ಥಾನ ಬಂದು ಲಕ್ಷ್ಮೀ ಯೋಗ ನರಸಿಂಹಸ್ವಾಮಿ ದೇವಾಲಯ. ನೀವು ನೋಡ್ಬೋದು, ಒಂದು ಗೋಪುರ ತುಂಬ ಎತ್ತರವಾಗಿ ಮತ್ತು ಬೃಹದಾಕಾರವಾಗಿದೆ. ಮತ್ತು ಇದ್ರ ಬಾಗಿಲುಗಳು ಕೂಡ ತುಂಬ ಅದ್ಭುತವಾಗಿದ್ದಾವೆ. ನೋಡ್ಬೋದು ಬಾಗಿಲುಗಳನ್ನು, ತುಂಬ ಕೆತ್ತನೆಗಳು ತುಂಬ ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡಿದ್ದಾರೆ. ಅದ್ರ ಮೇಲೆ ಗ್ಲಾಸನ್ನು ಅಳವಡಿಸಿದ್ದಾರೆ, ಮುಟ್ಟಬಾರ್ದು, ಅವು ಇದಾಗಬಾರ್ದು ಅಂತ ಹೇಳ್ಬಿಟ್ಟು. ಈ ದೇವಸ್ಥಾನ ತುಂಬ ಹಳೆಯ ಕಾಲದಲ್ಲಿ, ಅಂದರೆ ನಾವು ನೋಡಿರೋ ದೇವಸ್ಥಾನಗಳು ಈಗ ಆಗ್ತಾ ಇದ್ರೆ ಇಲ್ಲಿದೆ ನೋಡಿ ಶಿಲಾಶಾಸನ ಹೇಗಿದೆ, ಇದೊಂದು ವಿಶೇಷವಾಗಿದೆ. ಈ ಶಿಲಾಶಾಸನ ಶ್ರೀ ಮಂಜುನಾಥಾಯ ನಮಃ, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ನಿಲುವಾಗಿಲು ಗ್ರಾಮದಲ್ಲಿ ಯೋಗ ನರಸಿಂಹಸ್ವಾಮಿ ದೇವಳ ಜೀರ್ಣೋದ್ಧಾರ ಎಷ್ಟರಲ್ಲಾಯಿತು ಅಂದರೆ 1996ರಲ್ಲಾಯಿತು. ಇದರ ಉದ್ಘಾಟನೆಗೆ ಇದರ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರೇ ಬಂದಿದ್ರು ಅಂತ ಇಲ್ಲಿ ಶಾಸನ ಹೇಳುತ್ತೆ. ಇಲ್ಲಿನ ಪುರೋಹಿತರನ್ನ ನಾವು ಸಂಪರ್ಕ ಮಾಡಿದ್ವಿ, ಆದರೆ ಅವರು ಮದ್ದೂರಿಗೆ ಹೋಗಿದ್ದೀನಿ, ಬರೋದು ಸಂಜೆ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಒಳಗಡೆ ನಮಗೆ ದೇವರ ದರ್ಶನ ಆಗ್ಲಿಲ್ಲ, ಹೊರಗಡೆಯಿಂದನೇ ತಗೊಳ್ತಾ ಇದ್ದೀವಿ. ಈ ದೇವಸ್ಥಾನ ನೀವು ಹಳೆ ಫೋಟೋ ನೋಡ್ಬೋದು. ಇದು ನೋಡೋದಕ್ಕೆ ತುಂಬ ಶಿಥಿಲಾವಸ್ಥೆ ಆಗಿಲ್ದರೂ ಕೂಡ ಒಂದು ಬಣ್ಣ ಇಲ್ದರೆ ಮತ್ತೆ ಒಂದು ದೇವಸ್ಥಾನ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ. ಅದನ್ನು ಮತ್ತೆ ಪೂರ್ತಿ ಬಿಚ್ಚಿ ಜೀರ್ಣೋದ್ಧಾರವನ್ನು ಮಾಡಿದ್ದಾರೆ. ಪ್ರಾಂಗಣ ತುಂಬ ಚೆನ್ನಾಗಿದೆ. ಸುತ್ತ ಮೇಲೆ ಗ್ರಾಮಸ್ಥರು ಒಂದು ಶೀಟನ್ನು ಹಾಕೊಂಡಿದ್ದಾರೆ, ಒಳಗಡೆ ಮಳೆ ಮತ್ತೆ ಗಾಳಿ ಧೂಳೆಲ್ಲ ಬರಬಾರ್ದು ಅಂತ. ತುಂಬ ಅದ್ಭುತವಾಗಿದೆ ದೇವಸ್ಥಾನ. ನರಸಿಂಹಸ್ವಾಮಿ ನನಗೆ ಅತಿ ಪ್ರಿಯವಾದ ದೇವರು, ಲಕ್ಷ್ಮೀ ನರಸಿಂಹ, ಇವರು ಯೋಗ ನರಸಿಂಹ. ಆದರೆ ಕಾರಣಾಂತರಗಳಿಂದ ದರ್ಶನ ಆಗಲಿಲ್ಲ. ನೋಡೋಣ, ಮುಂದಿನ ಪಯಣ ಇಲ್ಲಿಂದ ಬೆಳೆಸೋಣ. ದಯವಿಟ್ಟು ಯಾರ್ಯಾರು ನೋಡ್ತೀರಾ, ಪ್ರತಿ ವಿಡಿಯೋದಲ್ಲೂ ಕೇಳ್ಕೊಳ್ತೀನಿ, ಶೇರ್ ಮಾಡಿ, ತುಂಬ ಜನಕ್ಕೆ ರೀಚ್ ಆಗಬೇಕಿದು ಧರ್ಮಸ್ಥಳದ ಕೆಲಸಗಳು. ಎಂತೆಂಥ ವೀಡಿಯೋಗಳನ್ನ ಸ್ಟೇಟಸಲ್ಲಿ ಹಾಕೊಂಡ್ರಿ, ತುಂಬ ಜನಕ್ಕೆ ಶೇರ್ ಮಾಡಿದ್ರಿ. ಇಂಥ ಒಳ್ಳೆ ಕೆಲಸಗಳಾಗಿ ವೀಡಿಯೋಗಳು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ, ಸಪೋರ್ಟ್ ಮಾಡಿ ನಮಗೆ. ಇನ್ನೂ 240, 245 ದೇವಸ್ಥಾನಗಳು ಇನ್ನೂ ಬಾಕಿ ಇದೆ ನಮಗೆ. ಅದಕ್ಕೆ ಶಕ್ತಿ ಬೇಕು ಅಂದರೆ ನೀವು ಹೆಚ್ಚು ಪ್ರೋತ್ಸಾಹ ಮಾಡಿದಷ್ಟು ನಮಗೆ ಶಕ್ತಿ ಇದೆ. ಧನ್ಯವಾದ. ಹರಿ ಓಂ, ನಮಸ್ತೆ. ನಾನು ದಯಾನಂದ್ ಸಕಲೇಶಪುರ. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ, ಧರ್ಮಸ್ಥಳದಿಂದ ಪುನರ್ನಿರ್ಮಾಣಗೊಂಡ 290 ದೇವಸ್ಥಾನಗಳ ಒಂದು ಯಾತ್ರೆಯನ್ನು ನಾವು ಹೊರಟಿದ್ದೀವಿ. ಆ ಯಾತ್ರೆನಲ್ಲಿ ಇವಾಗ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಬೆಳತೂರು ಅನ್ನೋ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿನ ಶ್ರೀ ಸೋಮೇಶ್ವರ ದೇವಾಲಯ ನೀವು ನೋಡ್ತಾ ಇರ್ಬೋದು. ಈ ದೇವಾಲಯ ಜೀರ್ಣೋದ್ಧಾರ ಆಗಿದೆ. 2012ರಲ್ಲಿ ಜೀರ್ಣೋದ್ಧಾರ ಆಗಿದೆ. ಒಂದು ಚಿಕ್ಕ ದೇವಸ್ಥಾನ. ಇದ್ರ ಮೇಲೆಲ್ಲ ತುಂಬಾ ಹುಲ್ಲು ಬೆಳ್ಕೊಂಡ್ಬಿಟ್ಟಿತ್ತು. ಆ ದೇವಸ್ಥಾನದ ಜೀರ್ಣೋದ್ಧಾರ ಸುಮಾರು 4 ಲಕ್ಷದ ಮುಖಾಂತರ ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಸ್ಥಳ ಟ್ರಸ್ಟ್ ಹಾಗೂ ಧಾರ್ಮಿಕ ದತ್ತಿ ಇಲಾಖೆ ಅಲ್ಲಿ ಮತ್ತು ಇಲ್ಲಿನ ಗ್ರಾಮಸ್ಥರೆಲ್ಲ ಸೇರಿ ದೇವಸ್ಥಾನವನ್ನ 2012ರಲ್ಲಿ ಜೀರ್ಣೋದ್ಧಾರ ಮಾಡಿದ್ದಾರೆ. ಇಲ್ಲಿನ ಪುರೋಹಿತರನ್ನ ನಾವು ಸಂಪರ್ಕ ಮಾಡೋದಕ್ಕೆ ಪ್ರಯತ್ನ ಪಟ್ವಿ, ಅವರು ಪಕ್ಕದೂರವರು ಅಂತ ಹೇಳಿದ್ರು. ಹಾಗಾಗಿ ನಮಗೆ ಸಂಪರ್ಕಕ್ಕೆ ಸಿಗ್ಲಿಲ್ಲ. ಹಾಗಾಗಿ ಹೊರಗಡೆನೇ ವಿಡಿಯೋ ಮಾಡ್ತಾ ಇದ್ದೀವಿ. ಈ ಸೋಮೇಶ್ವರರ ಪಕ್ಕದಲ್ಲಿ ಹೊಸದಾಗಿ ಒಂದು 2013ರಲ್ಲಿ ಒಂದು ಅಮ್ಮನ ಟೆಂಪಲ್ನ ಮಾಡಿದ್ದಾರೆ. ಇದು ಇಲ್ಲೇ ಬೋರ್ಡ್ ಹಾಕಿದ್ದಾರೆ, ದುರ್ಗಾ ಪರಮೇಶ್ವರಿ ಸನ್ನಿಧಿ, ಇದಾಗಿ ಒಂದು ವರ್ಷಕ್ಕೆ ಗ್ರಾಮಸ್ಥರು ಶಿವನ ಪರಿವಾರದಂಥ ಅಮ್ಮನವರ ಪ್ರತಿಷ್ಠಾಪನೆಯನ್ನ ಇಲ್ಲಿ ಮಾಡ್ಕೊಂಡಿದ್ದಾರೆ. ನಾವು ಕಾಣ್ಬೋದು. ನೀವು ಹಳೆ ಫೋಟೋನ ನೋಡ್ಬೋದು, ಇದು ಎಷ್ಟು ಶಿಥಿಲಾವಸ್ಥೆಯಲ್ಲಿ ಇತ್ತು ದೇವಸ್ಥಾನ ಅಂತ ಹೇಳ್ಬಿಟ್ಟು. ಈಗ ಪ್ರತಿದಿನ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬೆಳಗ್ಗೆ ಪೂಜೆ ಆಗುತ್ತಂತೆ. ನಾವು ಮಧ್ಯಾಹ್ನ ಸರಿಸುಮಾರು ಇವಾಗ 1:55, 2 ಗಂಟೆ ಆಸುಪಾಸಾಯ್ತು. ಒಂದು ಕೆರೆಯ ಬದಿನಲ್ಲಿ ತುಂಬಾ ಒಂದು ದೊಡ್ಡ ಕೆರೆ ಇದೆ, ಅದು ಚೆನ್ನಾಗಿ ತುಂಬಿದೆ ಕೆರೆ. ಅದರ ದಡದಲ್ಲಿ ಇದಿದೆ. ಹಾಗೆ ಸುತ್ತಮುತ್ತ ನೋಡ್ಬೋದು, ಮಂಡ್ಯ ಮದ್ದೂರು ಅಂದ ತಕ್ಷಣನೇ ತೆಂಗಿನ ಮರ, ಹಸಿರು, ಆ ಕಾವೇರಿ ನದಿ, ತುಂಬಾ ಖುಷಿ ಆಗುತ್ತೆ ನೋಡೋದಕ್ಕೆ. ನಮಗೆ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ತರ ಅನುಭವ ಆಗ್ತಾ ಇದೆ. ಮಂಡ್ಯ ಅಂತೂ ತುಂಬಾ ಚೆನ್ನಾಗಿದೆ, ಎಲ್ಲ ಹಸಿರಿದೆ. ನಾವು ಬಂದಿರೋ ಈ ಸಮಯದಲ್ಲಿ ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ, ತುಂಬಾ ಒಳ್ಳೊಳ್ಳೆ ದೇವಸ್ಥಾನಗಳು, ಒಳ್ಳೊಳ್ಳೆ ಕೆಲಸಗಳ ಆಗಿರುವಂಥ ಕಡೆ ನಾವು ವಿಡಿಯೋಗಳನ್ನ ಮಾಡಿದೀವಿ. ಹಿಂದೆ ವಿಡಿಯೋಗಳನ್ನ ನೋಡಿ, ಮುಂದೆ ಬರೋ ವಿಡಿಯೋಗಳಿಗೆ ನೀವು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಕಮೆಂಟ್ಸ್ ಮಾಡಿ. ಧನ್ಯವಾದ.